ಮಾಡ್ಬೇಕಾಗಿದೆ. ಏನೋ ಹನಿ ನೀರಾವರಿಯನ್ನ ನಾವು ಅಳವಡಿಸಬೇಕಾಗಿದೆ ನಮ್ಮ ಹಿತ್ತಲಲ್ಲಿ. ನಿಮ್ಮ ಹಿತ್ತಲಲ್ಲಿರುವಂತಹ ಇಂಥ ಪಾಟ್ಗಳು, ಗುಲಾಬಿ ಗಿಡ, ದಾಸವಾಳ ಗಿಡ, ಹೂವಿನ ಗಿಡಗಳಿರ್ಬೋದು ಅಥವಾ ಲಿಂಬೆ ಗಿಡ ಇರ್ಬೋದು. ಸಣ್ಣ ಒಂದು ತೋಟ ಇದೆ ನಿಮ್ದು, ಅಲ್ಲಿ ನೀವೇ ಹೊಲದಲ್ಲಿ ನಾವು ಹನಿ ನೀರಾವರಿ ಮಾಡ್ತೀವಿ. ನಿಮ್ಮ ಮನೆಯ ಹಿತ್ತಲಲ್ಲಿ, ನಿಮ್ಮ ಮನೆಯ ಮುಂದೆ ಗಾರ್ಡನ್ನಲ್ಲಿ ಏನ್ ಮಾಡ್ಬೇಕು? ಡ್ರಿಪ್ ಇರಿಗೇಷನ್ ಅಂತ ಕರಿತೀವಿ ನಾವು ಹನಿ ನೀರಾವರಿ. ಗೊತ್ತಿದೆ ಹನಿ ನೀರಾವರಿ ಅಂದ್ರೆ ಏನು? ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಏನ್ ಮಾಡ್ಬೇಕದು ಬೀಳುತ್ತದೆ, ಅದನ್ನ ಹನಿ ನೀರಾವರಿ ಅಂತ ಕರಿತೀವಿ. ನಾವೇನ್ ಮಾಡೀವಿ, ಒಂದು ವೇಸ್ಟ್, ಅರ್ಥ ಆಯ್ತಾ? ಏ ನೀವು ಸುಮ್ಮನೆ ಸೀದಾ ಕೂತ್ಕೋರಿ ಇಬ್ರು. ನೀವು ಒಂದು ಬಾಟಲ್ ತಗೊಂಡಿದ್ದೇನೆ. ಈ ಬಾಟಲ್ ಏನ್ ಮಾಡೀನಿ, ನೀರನ್ನ ತುಂಬಿದ್ದೇನೆ. ಹೌದು, ಇದ್ರೊಳಗೆ ಕ್ಯಾಪ್ ಇದೆ. ಈ ಕ್ಯಾಪ್ ಏನ್ ಮಾಡಿದ್ದೀನಿ, ಒಂದು ಸಣ್ಣ ರಂಧ್ರ ಮಾಡಿದ್ದೀನಿ. ಹೌದಪ್ಪ? ನೋಡು ನೋಡು, ಹಿಡಿದು ನೋಡು, ನೀನ್ ಹಿಡ್ಕೋ ಇದು ನೋಡು. ಇದ್ರ ಏನಾದ್ರು ಬೇರೆ ರಂಧ್ರ ಇದೆಯಾ? ಇಲ್ಲ. ಹಾ, ಆ ರಂಧ್ರದೊಳಗೆ ಮಾಡಿದ ಬಟ್ಟೆ ಇದು, ಬಟ್ಟೆ ತಗೊಂಡು ವೇಸ್ಟ್ ಇದ್ದದನ್ನ ಸೇರಿಸಿದ್ದೀನಿ. ಹೌದಲ್ಲ? ಹಾ, ನೋಡು, ಹಿಡಿದು ನೋಡು. ಹಾ, ಕಾಣುತ್ತಲ್ಲ? ಹಾ, ಎಸ್. ಈಗ ಏನ್ ಮಾಡೋಣ, ಇದನ್ನ ನೀರಲ್ಲಿ ಇಳಿಬಿಡೋಣ. ಹೌದು, ನೀರಲ್ಲಿ ಇಳಿಬಿಟ್ಟು ಇದನ್ನ ನಾನು ಹೀಗೆ ತಗೊಳ್ತೇನೆ. ಹೌದಿಲ್ಲ? ಇಲ್ಲಿ ನೀರು ಬರ್ತಾ ಇದೆಯಾ? ಇಲ್ಲ.
ಇಲ್ಲ.
ಸ್ವಲ್ಪ ಇದನ್ನ ಲೂಸ್ ಮಾಡ್ತೇನೆ. ಎಸ್, ನೋಡಿ, ಸ್ವಲ್ಪ ಜೋರು ಮಾಡಿದ್ರೆ ಮತ್ತೆಲ್ಲ ನೀರು ಬಿದ್ದ್ಬಿಡತ್ತೆ. ನೋಡಿ, ನೀರು ಒಂದೊಂದೇ ಹನಿ ಬರ್ತಾ ಇದೆ. ಹಾ, ನೋಡಿ, ಬಂತಾ?
ಇಲ್ಲ ಸರ್.
ನೋಡಿ, ಬರ್ತಾ ಇದೆ. ಅದು
ಬಿತ್ತಿರಿ. ಹಾ, ಬಿತ್ತಿರಿ, ಬಂದ್ರಿ, ಬಂದ್ರಿ.
ಇಲ್ಲಿ ನೋಡಿ, ಒಂದೊಂದೇ. ಈ ಕ್ಯಾಪ್ ಭಾಳ ಓಪನ್ ಮಾಡಿಬಿಟ್ರೆ ನೀರು ಬಿಡುತ್ತೆ. ಹಾಗೆ ಮಾಡಂಗಿಲ್ಲ, ನೀರಿನ ಪ್ರೆಷರ್ ಇರ್ತದೆ, ಅದಕ್ಕೆ ಹನಿ ಹನಿಯಾಗಿ ನೀರು ಏನಾಗತ್ತೆ, ಬೀಳ್ತದೆ. ಅದು ಬಟ್ಟೆ ಬಹಳ ಟೈಟ್ ಆದ್ರೆ ನೀರು ಬಹಳ ಕಡಿಮೆ ಬರ್ತದೆ. ಸ್ವಲ್ಪ ಸಡ್ಲ್ ಇರ್ಬೇಕದು, ಅರ್ಥ ಆಗತ್ತಾ? ನೋಡಿ, ಹೌದಾ? ಈಗ ಸ್ವಲ್ಪ ಅದನ್ನ ಸಡ್ಲ್ ಮಾಡೋದಿಲ್ಲ, ಯಾಕಂದ್ರೆ ಬಟ್ಟೆ ಬಹಳ ಬಿಗಿಯಾಗಿದೆ. ರಂಧ್ರ ಬಹಳ ಅತಿ ದೊಡ್ಡದಾಗಬಾರ್ದು, ಅತಿ ಚಿಕ್ಕದಾಗಬಾರ್ದು. ಅರ್ಥ ಆಗತ್ತಾ?
Yes sir.
ಹಾ, ಏಯ್ ಏನಪ್ಪ ಸುಮ್ಮನೆ, ಅತಿ ದೊಡ್ಡದು ಆಗಬಾರ್ದು, ಅತಿ ಚಿಕ್ಕದು ಆಗಬಾರ್ದು, ಗೊತ್ತಾ? ಹಾ, ನೋಡಿ, ಹೌದಾ? ಈಗ ತಗೊಂಡಿರಿ.
ಡಬಲ್ ಇತ್ತು ಅದು ಬಟ್ಟೆ, ಎರಡು ಎರಡು ಮಡಿಕೆ ಮಾಡಿತ್ತು. ಈಗ ಮತ್ತೆ ಮೊದಲಿನಂತೆಯೇ ಸಿಂಗಲ್ ಮಡಿಕೆ ಮಾಡಿ ನೋಡೋಣ. ನೋಡಿ, ಭಾಳ ನೀರು ಹೋಗ್ತದೆ, ಹೌದು? ಅದಕ್ಕೆ ಏನು ಮಾಡ್ಬೇಕು? ಇದನ್ನ ಟೈಟ್ ಮಾಡ್ಬೇಕು. ಹಾ, ಈಗ ನೋಡಿ ಹೇಗೆ ಬರ್ತಾ ಇದೆ ನೀರು.
ಸ್ವಲ್ಪ ಸ್ವಲ್ಪ.
ಹನಿ ಹನಿಯಾಗಿ ಬಂದು. ನೀನು ಬಾರಪ್ಪ ಇಲ್ಲಿ, ಇದು ತಗೊಂಡು ಬಾ ಸಮೀಪ ಇಲ್ಲಿ. ಅವನು ಮೊಬೈಲ್ ತಗೊಂಡು ಕರಿ.